ಓಂ ನಮಃ ಶಿವಾಯ. ನನ್ನ ಎಲ್ಲ ವ್ಯೂವರ್ಸ್ಗೆ ಮತ್ತು ಸಬ್ಸ್ಕ್ರೈಬರ್ಸ್ಗಳಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಇವತ್ತು ತುಂಬ ವಿಶೇಷವಾದ ಒಂದು ಮಾಹಿತಿ. ಪ್ರತಿನಿತ್ಯ ನಾನು ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ನಿಂತು ಮಾತಾಡ್ತಾ ಇದ್ದೆ ಸ್ನೇಹಿತರೆ. ಇವತ್ತು ಒಂದು ಅದ್ಭುತವಾದ ಎಕ್ಸಸೈಸ್ ಅಂತ ಅಂದರೆ ಯಾವ ಸಮಸ್ಯೆಗೆ ಅಂತಂದರೆ ಬೆನ್ನಿನಲ್ಲಿ ನರ ಒಳ್ಬಿಟ್ಟಿದೆ ಅಂತ ಹೇಳ್ತಾರೆ. ಡಿಸ್ಕ್ ಸ್ಲಿಪ್ ಆಗಿದೆ, ನರ ಒಳ್ಳಿದೆ, ಅನೇಕ ಸಮಸ್ಯೆಗಳೇನಂತಂದರೆ ಬೆನ್ನಿನಲ್ಲಿ ಅತ್ಯಂತ ಬಾಧಿಸ್ತಕ್ಕಂಥ ನೋವು ಮತ್ತು ಕಾಲು ಜೋಮಿಡಿತಕ್ಕಂಥದ್ದು, ಪಾದದಿಂದ ತೊಡೆ ಕುಂಡಿಯವರೆಗೆ ತುಂಬ ನೋವು ಬರ್ತಕ್ಕಂಥದ್ದು. ಇದಕ್ಕೆ ಮೊದಲನೇದಾದ ಈ ಒಂದು ಎಕ್ಸಸೈಸನ್ನು ನಾನು ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಎಕ್ಸಸೈಸನ್ನು ಮಾಡಬೇಕಾದ್ರೆ ನೀವು ಒಂದು ಎಕ್ಸಸೈಸನ್ನು ಸ್ಟಾರ್ಟ್ ಮಾಡಿದ್ರೆ 10 ಕೌಂಟ್ ಮಾಡಬೇಕು ಸ್ನೇಹಿತರೆ. ಅದನ್ನು 10 ಸಾರಿ ಮಾಡಬೇಕು. ಇಂಥ 5 ಎಕ್ಸಸೈಸನ್ನು, 5 ವ್ಯಾಯಾಮಗಳನ್ನ ನಾನು ಇದರಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಇದು ಏನಕ್ಕೆ ಅಂತಂದರೆ ಬೆನ್ನು ನೋವು ಬರ್ತಾಯಿದೆ, ಮತ್ತು ಪಾದದಿಂದ ತೊಡೆ ಮತ್ತು ಕುಂಡಿ ಬೆನ್ನಿನವರೆಗೆ ಎಳ್ತಾ ಬರುತ್ತೆ, ಜೋಮಿಡಿತಾ ಇರುತ್ತೆ, ಮತ್ತು ತುಂಬ ದೂರ ನಡೆದ್ರೆ ನೋವು ಬರುತ್ತೆ. ಇಂಥ ಎಲ್ಲ ಸಮಸ್ಯೆಗಳಿಗೂ ಒಂದು ಅದ್ಭುತವಾದ ಪರಿಣಾಮಕಾರಿಯಾದ ವ್ಯಾಯಾಮ ಇದು ಸ್ನೇಹಿತರೆ. ದಯಮಾಡಿ ಇದನ್ನು ಮಾಡಿ. ಯಾರ್ಯಾರಿಗೆ ಈ ಸಮಸ್ಯೆ ಇದೆ ಆ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಮೂಲಕ ನಾನು ಮಾಡ್ತಕ್ಕಂಥ ಎಕ್ಸಸೈಸನ್ನು, ವ್ಯಾಯಾಮವನ್ನು ನೀವು ಗಮನಿಸಿ. ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನು ಮಾಡಿ ಸ್ನೇಹಿತರೆ. 5 ಎಕ್ಸಸೈಸು. ಮೊದಲನೇ ಎಕ್ಸಸೈಸು 10 ನಂಬರು 10 ಕೌಂಟಿಂಗು. ಅದೇ ಥರ 5 ಎಕ್ಸಸೈಸ್ಗಳು 10 ನಂಬರ್ನ ಕೌಂಟ್ ಮಾಡಬೇಕು, 10 ಸರಿ ಮಾಡಬೇಕು ಸ್ನೇಹಿತರೆ. ಸಮಸ್ಯೆ ಇರ್ತಕ್ಕಂಥವ್ರು ಮಾಡಿ, ಸರಿ ಹೋದ್ಮೇಲೆ ನನಗೆ ಕಾಲ್ ಮಾಡಿ ತಿಳಿಸಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಮೂರನೇ ಎಕ್ಸಸೈಸು, ಮುಖ ಮೇಲೆ ಮಾಡಿ ಮಲಗಿ. 2 ಎಕ್ಸಸೈಸ್ ಆದಮೇಲೆ ಮೂರನೇ ಎಕ್ಸಸೈಸು ಸ್ನೇಹಿತರೆ. ನಾವೇನು ಮೇಲೆ ಮಲಗಿ ಕಾಲನ್ನು ಮೇಲೆ ಎತ್ತದೋ ಅದನ್ನು ಉಲ್ಟಾ ಮಲಗಿ ಕಾಲನ್ನು ಮೇಲೆ ಎತ್ತಬೇಕು. ಅದರ ಕೈಯನ್ನು ಬೆನ್ನಿನ ಹಿಂಭಾಗದಲ್ಲಿ ಎರಡು ಕೈಯನ್ನು ಜೋಡಿಸಿ ಇಟ್ಕೋಬೇಕು ಸ್ನೇಹಿತರೆ. ಇದು ಕೂಡ ಅಷ್ಟೇ, ಪ್ರತಿ ಎಕ್ಸಸೈಸು 10 ಕೌಂಟ್ ಮಾಡಬೇಕು, 10 ಸಾರಿ ಮಾಡಬೇಕು.
ಉಸಿರು ಕಟ್ಟುವಂಥ ಅವಶ್ಯಕತೆ ಏನಿಲ್ಲ, ನಿಧಾನವಾಗಿ ಉಸಿರಾಡ್ಬೋದು. ನಿಧಾನವಾಗಿ ಉಸಿರನ್ನ ತಗೊಂಡು ನಿಧಾನವಾಗಿ ಉಸಿರನ್ನ ಬಿಡ್ಬೋದು ಸ್ನೇಹಿತರೆ. ನಾನು ಪ್ರತಿಯೊಂದು ಎಕ್ಸಸೈಸನ್ನು ಬರೀ 2 ಸರಿ ಅಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ಅದನ್ನು ಹತ್ತತ್ತು ಸಾರಿ ಮಾಡಬೇಕಾಗತ್ತೆ ಒಂದೊಂದು ಎಕ್ಸಸೈಸನ್ನು. ನಿಮಗೆ ಬರೀ ನೆಲದ ಮೇಲೆ ಮಾಡೋಕ್ಕಾಗಿಲ್ಲ ಅಂತಂದರೆ ದಯಮಾಡಿ ನೀವು ಮ್ಯಾಟ್ ಹಾಕ್ಕೊಂಡು ಮಾಡ್ಬೋದು, ಅದರಿಂದ ಏನೂ ಸಮಸ್ಯೆ ಇಲ್ಲ. ಮ್ಯಾಟ್ ಹಾಕ್ಕೊಂಡ್ರೆ ಏನಾದರೂ ಆಗುತ್ತೆ ಅಂತ ನೆಲದ ಮೇಲೆ ಮಾಡಬೇಕಂತ ಏನಿಲ್ಲ, ಮ್ಯಾಟ್ ಹಾಕಿ ಮಾಡ್ಬೋದು. ಇದಾದ ನಂತರ ಮತ್ತೆ ನಾಲ್ಕನೇ ಎಕ್ಸಸೈಸು ಸ್ನೇಹಿತರೆ. ಮತ್ತು ಬೆನ್ನಿನ ಹಿಂದೆ ಎರಡು ಕೈಗಳನ್ನು ಹಾಕಿ ಹಿಡ್ಕೊಂಡು ಪಾದಗಳು ಹೊಟ್ಟೆ ಮೇಲೆ ನೇರವಾಗಿ ನೆಲದ ಮೇಲೆ ಇರಬೇಕು. ಪಾದ ಮತ್ತು ಹೊಟ್ಟೆ ನೇರವಾಗಿ ನೆಲದ ಮೇಲೆ ಇರಬೇಕು. ಕುತ್ತಿಗೆ ಮತ್ತು ಭುಜವನ್ನು ಎಷ್ಟು ನಮ್ಮ ಕೈಲಿ ಎತ್ತಲಿಕ್ಕಾಗುತ್ತೆ ಅಷ್ಟು ಎತ್ತಿ ನಿಧಾನವಾಗಿ ಉಸಿರನ್ನ ಬಿಡಬೇಕು ಮತ್ತು ಉಸಿರನ್ನ ತೆಗೆದುಕೋಬೇಕು ಸ್ನೇಹಿತರೆ. ಇದನ್ನು ಕೂಡ ನಾನು 2 ಸರಿ ಮಾಡಿದ್ದೀನಿ ಸ್ನೇಹಿತರೆ, ಏಕೆಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಇದೇನು ಒಂದೇ ಎಕ್ಸಸೈಸ್ನ ಇಷ್ಟೊಂದು ದೊಡ್ಡದಾಗಿ ಉದ್ದವಾಗಿ ತೋರಿಸಿದ್ದಾರೆ ಅಂತ ಒಂದು ವ್ಯೂವರ್ಸ್ಗೆ ಒಂದು ಇದು ಬರಬಾರ್ದು ಅಂತ ಹೇಳ್ಬಿಟ್ಟು ನಾನು ಅದನ್ನು ಎರಡೆರಡು ಸರಿ ಮಾತ್ರ ಮಾಡಿ ತೋರಿಸಿದ್ದೀನಿ ಸ್ನೇಹಿತರೆ. ಇದಾದ ನಂತರ ಕೊನೆ ಎಕ್ಸಸೈಸು, ಐದನೇ ಎಕ್ಸಸೈಸು ಸ್ನೇಹಿತರೆ. ಮೊಣಕೈ ಮತ್ತು ಮೊಳಸಂದುವರೆಗೆ ನೇರವಾಗಿ ಭೂಮಿಗೆ ತಾಗ ಥರ ಇಟ್ಕೋಬೇಕು. ತಾಗ ಥರ ಇಟ್ಕೊಂಡು ಶೋಲ್ಡ್ರು ಮತ್ತು ಎದೆಯ ಭಾಗವನ್ನು, ಹೊಟ್ಟೆಯ ಅರ್ಧ ಭಾಗವನ್ನು ಮೇಲೆತ್ತಬೇಕು. ನಿಧಾನವಾಗಿ ಉಸಿರು ತಗೋಬೇಕು ಮತ್ತು ನಿಧಾನವಾಗಿ ಉಸಿರು ಬಿಡಬೇಕು ಸ್ನೇಹಿತರೆ. ಪಾದಗಳು, ತೊಡೆ, ಮಂಡಿ ಭಾಗ ಎಲ್ಲ ನೇರವಾಗಿ ಭೂಮಿಗೆ ತಾಗಿರಬೇಕು ನಾವು ಅದನ್ನು ಮಾಡಬೇಕಾದ್ರೆ. ಇದನ್ನು ಕೂಡ 2 ಸರಿ ಮಾಡಿದ್ದೀನಿ ಅಷ್ಟೇ ಸ್ನೇಹಿತರೆ. ಇದಾದ ನಂತರ ಮತ್ತೆ ಅದೇ ವ್ಯಾಯಾಮವನ್ನು ಇನ್ನೊಂದು ಸರಿ ಮಾಡಿದ್ದೀನಿ. ನೀವು ಕೌಂಟು ಮಾಡ್ಕೋಬೇಕಾದ್ರೆ ಮನಸ್ಸಿನಲ್ಲಿ ಕೌಂಟ್ ಮಾಡಿ ಉಸಿರನ್ನ ನಿಧಾನ ತಗೊಳ್ಳಿ ಮತ್ತು ಉಸಿರನ್ನ ನಿಧಾನ ಬಿಡಿ. ಸಾವಕಾಶವಾಗಿ ಆರಾಮಾಗಿ ಮಾಡ್ಬೋದು ಸ್ನೇಹಿತರೆ. ತುಂಬ ಬೇಗ ಬೇಗ ಮಾಡಬೇಕಂತ ಏನಿಲ್ಲ.
ಇದನ್ನು ಮಾಡಿ. Thank you.